To adi's vlog. ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ, ಇದು ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ, ಸ್ಯಾರಿಗಳನ್ನ ತೋರಿಸೋಣ ಅಂತ ಅನ್ನಿಸ್ತು. ಈ ಸ್ಯಾರಿಗಳೇನಪ್ಪ ಅಂದರೆ ನನ್ನ ಮದುವೆ ಸೀರೆಗಳು, 16 ವರ್ಷದ ಹಳೆ ಸೀರೆಗಳಿದು. ಇದು ತುಂಬ ಚೆನ್ನಾಗಿದೆ. ಮದುವೆ ಆದಾಗ ಹಾಕಿರೋದು ಬಿಟ್ಟರೆ ಮತ್ತೆ ಯೂಸ್ ಮಾಡಿಲ್ಲ ನಾನು. ಸೊ ಇದನ್ನು ನೋಡಿ ತೋರಿಸೋಣ ಅಂತ ಓಪನ್ ಮಾಡಿದ್ದೀನಿ. ಗೈಸ್, ಈ ಸೀರೆ ಬಂದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಇದು. ನೋಡಿ, ಇದೆಲ್ಲ 16 ವರ್ಷ ಆಗಿದೆ. ಇದನ್ನು ಓಪನೇ ಮಾಡ್ತಾ ಇರಲಿಲ್ಲ ನಾನು ಹೇಳಬೇಕು ಅಂದರೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸುಮಾರು 16 ವರ್ಷ ಹಳೆ ಸೀರೆಗಳಿವು. ಹಿಂಗಿದೆ ನೋಡಿ, ಇನ್ನೂ ಹೊಸ ಥರ ಫೀಲ್ ಕೊಡುತ್ತೆ. ಬಟ್ ಬ್ಲೌಸ್ಗಳೆಲ್ಲ ಯಾವುದೂ ಚೆನ್ನಾಗಿಲ್ಲ, ಯಾಕೆಂದರೆ 16 ವರ್ಷದ ಹಳೆಯದು ಅಂದರೆ ನಿಮಗೆ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಬ್ಲೌಸ್ಗಳು ಅಂತ. ಓಕೆನಾ? ನೆಕ್ಸ್ಟು ಫ್ರೆಂಡ್ಸ್, ಈ ಸ್ಯಾರಿ ಇದು ಬಂದು ನನ್ನ ರಿಸೆಪ್ಷನ್ ಸ್ಯಾರಿ ಇದು, ಆಯಿತಾ? ಮದುವೆ ರಿಸೆಪ್ಷನ್ ಸ್ಯಾರಿ ಇದು ಅಷ್ಟೇ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ಮದುವೆ ಆದಾಗಿಂದ ನಾನು ಒಂದೆರಡು ಸಲ ಉಟ್ಟಿರ್ಬೋದು ಅಷ್ಟೇ. ಇದನ್ನೇನು ಮಾಡ್ತಾರೆ, ಇದನ್ನೆಲ್ಲ ನಮ್ಮ ಅಮ್ಮನ ಮನೇಲಿ ಇಟ್ಟಿರ್ತೀನಿ ನಾನು, ಇಲ್ಲೇನು ಇಡಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಕಡಿಮೆ ಇದೆ, ಯಾವುದನ್ನು ನೀಟಾಗಿ ಇಡಲ್ಲ ನಾನು. ಸೊ ನಮ್ಮಮ್ಮ ಯಾವಾಗ ಬೇಕು ಅವಾಗ ಇದನ್ನು ಓಪನ್ ಮಾಡ್ತಾರೆ, ಗಾಳಿಗೆ ಹಾರಾಕ್ತಾರೆ, ಮತ್ತೆ ಕ್ಲೋಸ್ ಮಾಡಿ ಇಡ್ತಾರೆ. ನೋಡಿ, ಇದು ಪಲ್ಲು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಗೈಸ್. ಇದು ಅಷ್ಟೇ ಮದುವೆ ಸೀರೆಗಳು. ಇದು ಈ ಥರ ಸೀರೆಗಳೆಲ್ಲ ಇವಾಗ ಬರೋದೇ ಇಲ್ಲ ಫ್ರೆಂಡ್ಸ್. ನೋಡಿ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇದೆಲ್ಲ ಏನಿದ್ರು ಅರೌಂಡ್ 8,000, 9,000, 10,000 ಆ ಥರ ಸೀರೆಗಳು. ನೋಡಿ, ಇದು ಉಲ್ಟಾ ಮಚ್ಚಿಟ್ಟಿದ್ದಾರೆ ಅನಿಸುತ್ತೆ, ಇಲ್ಲ ಕರೆಕ್ಟಾಗಿದೆ. ಮಾಡ್ತಾ ಇದೆಯಾ ಇಲ್ವೋ? ಎಷ್ಟು ಚೆನ್ನಾಗಿದೆ ಇದು. ಈ ಕಡೆ ನೋಡಿ, ಇದು ಬಂದು ಏನು ಹೇಳ್ತಾರೆ, ಸೆರಗು. ಇದೆಲ್ಲ ತುಂಬ ವೆಯ್ಟ್ ಇದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ವೆಯ್ಟ್ ಇದೆ. ಇದು ನಾನು ಮದುವೆಗೆ ಅಂತಲೇ ತೊಗೊಂಡಿದ್ವಿ ಸ್ಯಾರಿಗಳು. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ನೋಡಿ ನಿಮಗೆ. ಇದು ನನಗೆ ಮದುವೆ ಸೀರೆ ಅಂತ ತೋರಿಸಿದ್ನಲ್ಲ, ರಿಸೆಪ್ಷನ್ ಸೀರೆ, ಅದ್ರದ್ದು ಬ್ಲೌಸ್ ಇದು. ಇಲ್ಲಿ ನೋಡಿ ಹೇಗಿದೆ ಬ್ಲೌಸ್. ಎಲ್ಲ ಆವಾಗಿನ ಕಾಲದ್ದು ಫ್ರೆಂಡ್ಸ್. ಈ ಸ್ಯಾರಿದು ನೋಡಿ, ಈ ಸ್ಯಾರಿ ಬ್ಲೌಸ್ ಇದು.
ಇದು ನೋಡಿ ಫ್ರೆಂಡ್ಸ್, ಇದು ಮದುವೆದೆ ಸೀರೆ. ಮದುವೆಗೆ ಅಂತಲೇ ಸುಮಾರು ಸ್ಯಾರೀಸ್ನ ತೊಗೊಂಡಿದ್ವಿ, ಪರ್ಚೇಸ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಸ್ಯಾರೀಸ್ ತೊಗೊಂಡಿದ್ದೆ. ಇಲ್ಲಿ ನೋಡಿ, ಇದು ಒಂದು ಉಲ್ಟಾ ಮಡ್ಚಿಟ್ಟಿದ್ದಾರೆ. ಕಲರ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ಇದು ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಲ್ಲ? ಇದು ಬಂದು ಮದುವೆ ಹಿಂದಿನ ದಿನ ಹಾಕ್ಕೊಂಡಿದ್ದೆ ಸ್ಯಾರಿ ಫ್ರೆಂಡ್ಸ್. ಇದು ಇದು ನೋಡಿ, ಇದು ನನ್ನ ಫೇವ್ರೆಟ್ ಸ್ಯಾರಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಸ್ಯಾರಿ. ನೋಡಿ, ಕಲರ್ ಆಗಲಿ ಎಲ್ಲ ಎಷ್ಟು ಚೆನ್ನಾಗಿದೆ. ಪ್ಲೈನ್ ಇದೆ ಫ್ರೆಂಡ್ಸ್, ನೋಡಿ ಪ್ಲೈನ್ ಸೆರಗಿದು ಫ್ರೆಂಡ್ಸ್. ಈ ಸ್ಯಾರಿದು ಬ್ಲೌಸ್ ಬಂದು ನೋಡಿ, ಪುಟಾಣಿ ಬ್ಲೌಸ್ ಇದು. ಆವಾಗ ನಾನು ಇಷ್ಟೇ ಸಣ್ಣ ಸಣ್ಣ ತುಂಬ ಸಣ್ಣ ಇದ್ದೆ, ಅದರದ್ದು ಬ್ಲೌಸ್ ಇದು ನೋಡಿ. ಈ ಸ್ಯಾರಿ ಬ್ಲೌಸ್ ಚೆನ್ನಾಗಿದೆ. ದಯವಿಟ್ಟು ಯಾವ ಸೀರೆ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಇದು ಒಂದು ಸ್ಯಾರಿ ತೊಗೊಂಡಿದ್ವಿ. ಇದು ನೋಡಿ, ಕಲರ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಈ ಕಲರ್ ಮದುವೆಲಿ ಒಂದೇ ದಿನ ಉಟ್ಟಿರೋದು. ಅದು ಯಾವಾಗ ಅಂದರೆ ಯಾವಾಗಲೂ ಒಂದಿನ ಉಟ್ಟಿದ್ದೆ, ಅದು ಮರ್ತೋಗಿದೆ ನನಗೆ. ಆವತ್ತಿಂದ ಇವತ್ತವರೆಗೂ ಉಟ್ಟೇ ಇಲ್ಲ ಈ ಸ್ಯಾರಿನ. ನೋಡಿ, ತುಂಬ ಇಷ್ಟಪಟ್ಟು ಈ ಕಲರ್ ಅಂತ ತಗೊಂಡಿದ್ದು ನಾನು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನನ್ನ ಫೇವ್ರೆಟ್ ಸೀರೆ ಇದು. ಈಗ ತೋರಿಸಿದ್ನಲ್ಲ ಪಿಂಕ್ ಕಲರ್ ಸ್ಯಾರಿ, ಅದ್ರದ್ದು ಬ್ಲೌಸ್ ಇದು. ಯಾವುದಕ್ಕೂ ಡಿಸೈನ್ ಇಲ್ಲ, ಎಲ್ಲ ಪ್ಲೈನ್ ಬ್ಲೌಸ್ಗಳು. ಯಾಕೆಂದರೆ ಅವಾಗೆಲ್ಲ ಯಾವುದು ಡಿಸೈನ್ ಗಿಸೈನ್ ಏನು ಮಾಡಿಸ್ತಾ ಇರಲಿಲ್ಲ, ಸುಮ್ಮನೆ ಏನೋ ಒಂದು ಬ್ಲೌಸ್ ಹೊಲಿಸ್ತಾ ಇದ್ವಿ ಫ್ರೆಂಡ್ಸ್. ಈ ಸ್ಯಾರಿ ನೋಡಿ, ಇದು ಒಂಥರ ಪರ್ಪಲ್ ಶೇಡಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು ಆರೆಂಜ್ ಬಾರ್ಡ್ರು. ಇದು ನೋಡಿ ತುಂಬ ಚೆನ್ನಾಗಿದೆ, ಕಲರ್ ಕಾಂಟ್ರಾಸ್ಟ್ ಸಖತ್ತಾಗಿದೆ. ಇದು ಯಾವಾಗ ತೊಗೊಂಡಿದ್ದು ಅಂದರೆ ಚಪ್ರದ ದಿನ ಹಾಕಿದ್ದೆ ಈ ಸ್ಯಾರಿನ, ಚಪ್ರದ ದಿನ ಹಾಕಿದ್ದೆ. ಇದ್ರದ್ದು ಬ್ಲೌಸ್ ಬಂದು ಫ್ರೆಂಡ್ಸ್ ಇಲ್ಲೇ ಇದೆ, ಇಲ್ಲಿ ತೋರಿಸ್ತೀನಿ ಓಕೆನಾ. ಇದ್ರದ್ದು ಬ್ಲೌಸ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಈ ಬ್ಲೌಸ್ಗಳು ನೋಡಿದ್ರೆ ಗೊತ್ತಾಗುತ್ತೆ ಇದು ಹಳೇ ಬ್ಲೌಸು ಹಳೇ ಸೀರೆ ಅಂತ. ಬಟ್ ಸೀರೆ ಮಾತ್ರ ಅವತ್ತೊಂದೊಂದು ದಿನ ಅಷ್ಟೇ ಉಟ್ಟಿರೋದು ನಾನು, ಅದಾದಮೇಲೆ ಮತ್ತೆ ಉಟ್ಟೇ ಇಲ್ಲ ನಾನು. ಬ್ಲೌಸ್ ನೋಡಿ ಇವಾಗ ಆಗೋದೇ ಇಲ್ಲ, ಎಲ್ಲದಕ್ಕೂ ಹೊಸ ಬ್ಲೌಸ್ಗಳನ್ನೇ ಉಟ್ಕೋಬೇಕು. ನೋಡಿ ಬ್ಲೌಸ್ ಇದು ಫ್ರೆಂಡ್ಸ್ ನೋಡಿ, ಈ ಸ್ಯಾರಿ ಬಂದು ನೋಡಿ, ಈ ಸ್ಯಾರಿ ಬಂದು ನಂದು ಧಾರೆ ಸೀರೆ ಇದು. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಇದು ನೋಡೋಕ್ಕೆ ಖುಷಿಯಾಗುತ್ತೆ ನೋಡಿ. ಧಾರೆ ಸೀರೆ. ಇದ್ರದ್ದು ಬ್ಲೌಸ್ ಬಂದು ಇದು ನೋಡಿ, ಬ್ಲೌಸ್ ತೋರಿಸ್ತೀನಿ ನೋಡಿ. ಏನು ಡಿಸೈನ್ ಇಲ್ಲ, ಆವಾಗೆಲ್ಲ ಡಿಸೈನೇ ಏನೂ ಇರಲಿಲ್ಲ ಫ್ರೆಂಡ್ಸ್, ಸುಮ್ಮನೆ ಬ್ಲೌಸ್ ಹೊಲಿಸ್ತಾ ಇದ್ವಿ ಅಷ್ಟೇ. ನೋಡಿ, ಇದು ಬ್ಲೌಸು. ಇದ್ರದ್ದು ಪಲ್ಲು ಬಂದು ಓಪನ್ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ನೋಡಿ ಇದು ಪಲ್ಲು. ಇದು ಧಾರೆ ಸೀರೆ ನಂದು 16 ವರ್ಷದ ಹಳೆಯ ಸೀರೆ ಇದು. ಎಷ್ಟು ಚೆನ್ನಾಗಿದೆ ಇನ್ನು ಫ್ರೆಂಡ್ಸ್. ಇದೊಂದು ಸ್ಯಾರಿ ನೋಡಿ, ಇದು ಅಷ್ಟೇ. ಏನಿಲ್ಲ ಅಂದರೂ ಒಂದು 15ರಿಂದ 20 ಸೀರೆ ತೊಗೊಂಡಿದ್ದೀವಿ ಫ್ರೆಂಡ್ಸ್ ಮದುವೆಗೆ ಅಂತಲೇ. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಈ ಥರ ಎಲ್ಲ ಇವಾಗ ಬರೋದೇ ಇಲ್ಲ ಫ್ರೆಂಡ್ಸ್ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ. ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ ವೀಡಿಯೋಸ್ನ ಅವರು ಕಾಮೆಂಟ್ ಮಾಡಿ, ನಿಮ್ಮ ಮೆಸೇಜ್ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಮೆಸೇಜ್ ಮಾಡಿ ಫ್ರೆಂಡ್ಸ್. ಯಾವ್ದು ಚೆನ್ನಾಗಿದೆ, ಯಾವ ಕಲರ್, ಯಾವ ಸ್ಯಾರಿ ಇಷ್ಟ ಆಯಿತು ಅಂತಲೂ ಮೆಸೇಜ್ ಮಾಡಿ. ಈ ಬ್ಲೌಸು ಇದು ಇದು ನೋಡಿ ಫ್ರೆಂಡ್ಸ್, ಇದೊಂದು ಸ್ಯಾರಿ ನೋಡಿ, ಸಿಂಪಲಾಗಿ ತುಂಬ ಚೆನ್ನಾಗಿದೆ ಈ ಸ್ಯಾರಿ ಬಂದು. ಎಲ್ಲ ಉಲ್ಟಾ ಉಲ್ಟಾ ಮಡ್ಚಿಟ್ಟಿದ್ದೀವಿ, ಯಾಕೆಂದರೆ ಅವಾಗವಾಗ ತೆಗೆಯೋದು ಮಡ್ಚಿಡೋದು. ನೋಡಿ ಇದ್ರದ್ದು ಬ್ಲೌಸ್ ಬಂದು ಫ್ರೆಂಡ್ಸ್ ಇದು ನೋಡಿ, ಬ್ಲೌಸ್ ಇದು ಹೆಂಗಿದೆ, ಒಂದಕ್ಕೂ ಡಿಸೈನ್ ಇಲ್ಲ, ಪ್ಲೈನ್ ಬ್ಲೌಸ್. ಇದು ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ತಗೊಂಡಿದ್ದು ನೋಡಿ. ಇದು ಇದ್ರದ್ದು ಬ್ಲೌಸ್ ಎಲ್ಲ ಮಿಸ್ ಆಗಿದೆ ಫ್ರೆಂಡ್ಸ್, ಬ್ಲೌಸ್ ಇಲ್ಲ. ಇದು ಅಷ್ಟೇ ಮದುವೆ ಸೀರೆನೇ. ಇದು ಸಿಂಪಲ್ ಆಗಿದೆ ಬಟ್ ಚೆನ್ನಾಗಿದೆ ನೋಡಿ, ಕಲರ್ ಚೆನ್ನಾಗಿದೆ ಫ್ರೆಂಡ್ಸ್. ಬ್ಲೌಸ್ ಫ್ರೆಂಡ್ಸ್ ಇದ್ರದ್ದು ನೋಡಿ ಫ್ರೆಂಡ್ಸ್. ಇದೊಂದು ಸ್ಯಾರಿ, ಇದು ಅಷ್ಟೇ ಮದುವೆ ಸ್ಯಾರಿ. ಇಲ್ಲಿ ನೋಡಿ ಹೆಂಗಿದೆ ಅಂತ.
ಇದು ಬಂದು ಪಲ್ಲು, ಓಕೆನಾ? ಎಲ್ಲ ಜಾಸ್ತಿ ಉಡಲ್ಲ, ಸೊ ಹಂಗಾಗಿ ಎಲ್ಲ ಹಾಗೆ ಇದೆ. ಮದುವೆಗೂ ಮುಂಚೆ ತುಂಬ ಸೀರೆಗಳು ಉಡ್ತಾಯಿದ್ದೆ. ಈಗ ಮದುವೆ ಆದಮೇಲಂತೂ ಸೀರೆ ಉಡೋದೇ ಬಿಟ್ಬಿಟ್ಟಿದ್ದೀನಿ. ಅದು ಯಾವ ಸೀರೆ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಈಗೆಲ್ಲ ನಿಮಗೆ ತೋರ್ಸೋಕ್ಕೋಸ್ಕರ ಇದನ್ನೆಲ್ಲ ಓಪನ್ ಮಾಡಿ ನೋಡ್ತಾಯಿದ್ದೀನಿ. ಇದು ಒಂದು ಮದುವೆ ಸೀರೆ. ಏನು ಇಷ್ಟೊಂದು ಸೀರೆ ಮದುವೆಗೆ ಅಂತಲೇ ತೊಗೊಂಡಿದ್ದೀನ ಅಂತ ಕೇಳ್ತೀರಲ್ಲ, ಹೌದು, ಇಷ್ಟು ಸೀರೆನೂ ಮದುವೆಗೆ ಅಂತಲೇ ಪರ್ಚೇಸ್ ಮಾಡಿದ್ದು. ಎಲ್ಲ ಚೆನ್ನಾಗಿರೋ ಸೀರೆಗಳು ಪರ್ಚೇಸ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಎಲ್ಲನೂ. ನೋಡೋಕ್ಕೆ ಖುಷಿ ಆಗುತ್ತೆ, ಉಟ್ಕೊಳ್ಳೋಕ್ಕಂತೂ ಆಗಲ್ಲ, ನೋಡೋಕ್ಕೆ ಖುಷಿ ಆಗುತ್ತೆ. ಇದು ಬ್ಲೌಸ್ ಬಂದು ಇದು ಎಲ್ಲ ಹೊರಟೋಗಿದೆ ಫ್ರೆಂಡ್ಸ್. ಬ್ಲೌಸ್ ಎಲ್ಲ ಸೀರೆಗೂ ಒಂದೊಂದು ಬ್ಲೌಸ್ ಸ್ಟಿಚ್ ಮಾಡಿಸಿಟ್ಕೋಬೇಕು ನಾನೀಗ. ಇಲ್ಲಿ ನೋಡಿ, ಇದು ಬಂದು ಮದುವೆದೇನಲ್ಲ, ಇದೊಂದು 3-4 ಇಯರ್ಸ್ ಏನೋ ಆಯಿತು, 4-5 ಇಯರ್ಸ್ ಆಯಿತು ತಗೊಂಡು. ಇದು 7000 ನನಗೆ ಗೊತ್ತಿರೋಂಗೆ ಕಾಸ್ಟ್ ಗೊತ್ತಿರೋದು. ಮದುವೆ ಸೀರೆಗಳೆಲ್ಲ ಕಾಸ್ಟ್ ಗೊತ್ತಿಲ್ಲ ನನಗೆ. ಈ ಸ್ಯಾರಿ ಬಂದು 7000 ಕೊಟ್ಟು ತಗೊಂಡಿದ್ದು. ಎಂಥ ಬನಾರಸಿ ಸ್ಯಾರಿ ಅಂತ ಹೇಳ್ತಾರೆ ಇದನ್ನು. ತುಂಬ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಅಂತ ಇದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಬ್ಲೌಸು ಅಷ್ಟೇ, ಬ್ಲೌಸ್ ಇಲ್ಲಿಲ್ಲ, ಎಲ್ಲೋ ಅದು ಸಿಕ್ಕಿಲ್ಲ. ನೋಡಿ, ತುಂಬ ಸಾಫ್ಟಾಗಿದೆ ಇದು ಸ್ಯಾರಿ. ಹಾಗೆ ಉಟ್ಕೊಂಡ್ರೂ ಉಟ್ಟಿದ್ದೀವಿ ಅನ್ನೋ ಫೀಲೇ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಸೆಕೆಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು. ಈ ಸ್ಯಾರಿ ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಅರೌಂಡ್ ಇದೊಂದು 7000 ಇರ್ಬೋದು. ಇದ್ರದ್ದು ಅಷ್ಟೇ, ಬ್ಲೌಸ್ ಸಿಕ್ಕಿಲ್ಲ. ಎಲ್ಲ ನಮ್ಮ ಮನೇಲಿ 3 ಮನೆ ಇದೆ, ನಮ್ಮ ಅಮ್ಮನ ಮನೆ, ನಮ್ಮ ಅಣ್ಣನ ಮನೆ, ನಮ್ಮ ಮನೆ. ಎಲ್ಲಿ ಮಿಸ್ ಆಗುತ್ತೋ ಗೊತ್ತಿಲ್ಲ, ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಲ್ಲೇ ಬಿಟ್ಟು ಬರ್ತೀನಿ ಹಾಗೆ. ಇದೊಂದು ಸ್ಯಾರಿ ನೋಡಿ, ಇದೊಂದು ಸ್ಯಾರಿ. ಇದು ತುಂಬ ಹಳೇದೇನಲ್ಲ, ಇದು ಒಂದು 2 ಇಯರ್ಸ್ ಆಯ್ತೇನೋ. ಇದು ಅರೌಂಡ್ ಒಂದು 2,500 ಇರ್ಬೋದು ಅಷ್ಟೇ. ಇದು ಚೆನ್ನಾಗಿದೆ. ಇದ್ರದ್ದು ಬ್ಲೌಸ್ ಬಂದು ತೋರಿಸ್ತೀನಿ. ಇದೆಲ್ಲ ಇದ್ರದ್ದು ಬ್ಲೌಸ್ ಬಂದು ಈ ಥರ ಇದೆ ಫ್ರೆಂಡ್ಸ್. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದೊಂದು ನನ್ನ ಫೇವ್ರೆಟ್ ಸ್ಯಾರಿ, ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ನೋಡಿ, ನಿಮಗೂ ಇಷ್ಟ ಆಗುತ್ತೆ ಈ ಸ್ಯಾರಿ. ಕಲರ್ ರೆಡ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಬಟ್ ಕ್ಲಾತ್ ವೈಸು ಅಷ್ಟೇ ಚೆನ್ನಾಗಿದೆ. ಇದು ಒಂದು ಸ್ಯಾರಿ ನಂದು.
ಇದು ನೋಡಿ, ಈಗ ಲೇಟೆಸ್ಟಾಗಿ ಬಂದಿರೋ ಟಿಶ್ಯೂ ಸ್ಯಾರೀಸ್ ಅಂತಾರಲ್ಲ, ಅದು ಇದು. ಇದು ನನ್ನ ಮಗಳದ್ದು ಆರತಿ ಫಂಕ್ಷನ್ಗೆ ಅಂತ ತಗೊಂಡಿದ್ದು. ಇದ್ರದ್ದು ಬ್ಲೌಸ್ ಬಂದು ಇಲ್ಲ, ಇಲ್ಲೇ ಇದೆ. ನೋಡಿ ಫ್ರೆಂಡ್ಸ್, ಇದ್ರದ್ದು ಬ್ಲೌಸು ಇದು. ಚೆನ್ನಾಗಿದೆ ಅಲ್ವಾ? ಕಲರ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪಿಂಕ್ ಗ್ರೀನ್ ಬಾರ್ಡ್ರ್ ಸಖತ್ತಾಗಿದೆ. ಬ್ಲೌಸು ಇದು ಅದರಲ್ಲೇ ಡಿಸೈನ್ ಬಂದಿತ್ತು, ಹಂಗಾಗಿ ನಾವೇನು ಡಿಸೈನ್ ಮಾಡಿಸಿಲ್ಲ, ಬ್ಲೌಸಲ್ಲೇ ಡಿಸೈನ್ ಬಂದಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇದು ಒಂದು ಸ್ಯಾರಿ, ಗೋಲ್ಡನ್ ಕಲರ್ ಸ್ಯಾರಿ. ಇದು ರೀಸೆಂಟಾಗಿ ತೊಗೊಂಡಿರೋದು ಸ್ಯಾರಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ಲೌಸು ಯಾವ ಸ್ಟಿಚ್ ಮಾಡಿಸಿದ್ದೆ ಅಂದರೆ, ಇದರಲ್ಲೇ ಬ್ಲೌಸ್ ಬರುತ್ತೆ, ಬಟ್ ನಾನು ಬೇಡ ಅಂದ್ಬಿಟ್ಟು ಕಾಂಟ್ರಾಸ್ಟಲ್ಲಿ ಇರಲಿ ಅಂತ ಈ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಬ್ಲೌಸ್ ಡಿಸೈನು. ನೋಡಿ, ಇದು ಬ್ಯಾಕ್ ಮತ್ತು ಸ್ಲೀವ್ಸಿಗೆ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಯಾವ್ದು ಇಷ್ಟ ಆಯಿತು, ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ friends. Thank you so much.